ಏನಪ್ಪಾ ಅಂದರೆ ದಿನದರ್ಶಿಕೆ ಸುಮಾರು 10 ವರ್ಷಗಳ ಕಾಲ, 12 ವರ್ಷಗಳ ಕಾಲ ನಾವು ಮೊದಲು ಕೊಟ್ಟಿದ್ದೀವಿ. ಅದೇ ತರಹ ಕೂಡ ಈಗ 4 ವರ್ಷ ಕೊಟ್ಟಿಲ್ಲ ನಮ್ಮ ಶಿಕ್ಷಕರಿಗೆ. ಇವತ್ತು ಮೊನ್ನೆನೇ ಒಂದು ಕೊಡಬೇಕು ಅಂತ ತೀರ್ಮಾನ ತಗೊಂಡು ಎಲ್ಲರೂ ಕೂಡ ಮುಖಂಡರ ಮುಖಾಂತರ ನಿಮ್ಮನ್ನ ತೀರ್ಮಾನ ತಗೊಂಡಿದ್ದೀವಿ. ಇವತ್ತು ಸಭೆಗೆ ಏನು ಬಂದಿರತಕ್ಕಂಥ ನಮ್ಮ ನಾಯಕರು, ತಾಲೂಕಿನ ನೇರ ನುಡಿ, ಏನು ಮಾತು ಕೊಟ್ಟರೆ ಅದನ್ನು ನಡ್ಸ್ಕೊಳ್ತಕ್ಕಂಥ ನೇರ ನುಡಿ ರಾಜಕಾರಣ ಇದರ ಮುಳಬಾಗಿಲು ಅಂದರೆ ನಮ್ಮ ಕಲ್ಪಲ್ಲಿ ಪ್ರಕಾಶ್ ಅವರು. ಅವ್ರ ಮುಖಾಂತರ ಅವರು ಇಲ್ಲಿ ಕೇಳ್ಕೊಂಡಾಗ ಬಂದಿದ್ದಾರೆ. ಅವ್ರಿಗೆ ಎಲ್ಲರೂ ಪರವಾಗಿ ಮತ್ತೊಮ್ಮೆ ನಾವು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ ಎಲ್ಲ ಟೀಚರ್ಸ್ ಪರವಾಗಿ. ಮತ್ತೆ ನಮ್ಮ ಮೊನ್ನೆ ನೌಕರ ಸಂಘದಲ್ಲಿ ನಮ್ಮ ಬೇಡ್ ನಾರಾಯಣ ಸ್ವಾಮಿ ಸರ್ ಮತ್ತು ನಮ್ಮ ಜಗದೀಶ್ರವರು ಇಬ್ಬರು ಕೂಡ ಹೆಚ್ಚಿನವನ್ನು ನಮ್ಮ ಒತ್ತು ಕೊಟ್ಟಿದ್ದಾರೆ. ನಮ್ಮ ಸಂಘಕ್ಕೆ ಒಂದು ಅದೇನು ಮುನ್ನಡಿಬೇಕು ಅಂತ ಒಳ್ಳೆ ಒಳ್ಳೆ ಸಹಕಾರ ಕೊಟ್ಟಿದ್ದಾರೆ. ಅವರು ಕೂಡ ನಮ್ಮೆಲ್ಲರ ಪರವಾಗಿ ಕೂಡ ಒಂದು ಇದು ಮಾಡ್ತಾ, ಮತ್ತೆ ವೇದಿಕೆಯಲ್ಲಿ ಎಲ್ಲ ಅಧ್ಯಕ್ಷರುಗಳೇ ಮತ್ತೆ ಕಾರ್ಯದರ್ಶಿಗಳಿಗೆ ವಂದಿಸ್ತಾ, ಇವತ್ತಿನ ದಿನ ಏನು ನಾವು ಕಾರ್ಯಕ್ರಮ ಸುಮಾರು 12 ವರ್ಷ ಒಂದು ಜನವರಿ ಅಂದರೆ ನಾವು ಡಿಸೆಂಬರಲ್ಲೇ ಕ್ಯಾಲೆಂಡರ್ ಕೊಡ್ತಾ ಇದ್ದೀವಿ. ಅದೇ ಥರ ಈ ಸಲ ಕೂಡ 4 ವರ್ಷ ಕೊಟ್ಟಿಲ್ಲ ಅಷ್ಟೇ. ಈ 4 ವರ್ಷ ನಮ್ಮ ಸಂಘಟನೆ ಮೊದಲು ನಮ್ಮ ಟೀಚರ್ಸ್ ಬೇರೆಯವ್ರಿಗೆ ಕೊಟ್ಟಿದ್ರು, ಅವ್ರು ನೋಡಿದ್ವಿ ಯಾವ ಥರ ಕೊಟ್ಟರು ಏನು ಅಂತ ತಮ್ಗೆಲ್ರಿಗೂ ಗೊತ್ತು, ಅದು ಹೇಳೋದಿಲ್ಲ, ಹೇಳೋದು ಬೇಡ. ನಾವು ಈಗ ದಿನದರ್ಶಕನ ಈ ವರ್ಷದಲ್ಲೇ ಡಿಸೆಂಬರಲ್ಲೇ ಹೋಗಿ ಕೊಡಬೇಕು ನಮ್ಮ ಟೀಚರ್ಸ್ಗೆ. ಯಾಕಂದ್ರೆ ಟೀಚರ್ಸು ಮನಸ್ಸಲ್ಲಿ ಮೊನ್ನೆ ಎಲ್ರಿಗೂ ತಮಗೆ ಗೊತ್ತು, 600 ಓಟ್ ನಮಗೆ ಕೊಟ್ಟು ನಮ್ಮ ಸಿಂಡಿಕೇಟ್ ಕೊಟ್ಟಿದ್ದಾರೆ, 1:3 ಮೆಜಾರಿಟಿ ಕೊಟ್ಟಿದ್ದಾರೆ. ಅವ್ರ ಋಣವನ್ನ ನಾವು ಸಾಯೋವರೆಗೂ ತೀರ್ಸಕ್ಕಾಗೋದಿಲ್ಲ ನಿಜವಾಗ್ಲೂ ಮುಳಬಾಗಿಲು ಟೀಚರ್ಸ್ ಅನ್ನು. ಯಾಕಂದ್ರೆ ತಾಲೂಕು ಅಧ್ಯಕ್ಷರಾಗಿ, ಜಿಲ್ಲಾಧ್ಯಕ್ಷರಾಗಿ, ಮೊನ್ನೆ ರಾಜ್ಯ ಪರಿಷತ್ ಸದಸ್ಯರಾಗಿ, ಈಗ ಸದಸ್ಯರಾಗಿ ನನ್ನ ನಮ್ಮ ಆಯ್ಕೆ ಮಾಡಿದ್ದಾರೆ. ಯಾವತ್ತೂ ಮಾಡಲ್ಲ. ನಮ್ಮ ಬೇಡ್ನಾನ್ ಸರ್ ಹೇಳ್ದಂಗೆ ಯಾವತ್ತೂ ನಮ್ಮ ಟೀಚರ್ಸ್ ಬಿಡಲ್ಲ. ನಮ್ಮ ಸಿಂಡಿಕೇಟ್ ಇಲ್ಲಿ ಇದ್ದಾರೆ ನೋಡ್ರಿ ಸರ್, ನಮ್ಮ ಸಿಂಡಿಕೇಟ್ ಕೂಡ ಈಗ ನಮ್ಮ ಕ್ಯಾಲೆಂಡರ್ ನಾವು ಯಾರ ಹತ್ರ ಹೋಗಿಲ್ಲ ಸರ್. ನಮ್ಮ ಎಲ್ಲರೂ ಕೂಡ ಹಾಕಿರೋ ಎಲ್ಲ ಸಿಂಡಿಕೇಟ್ ಅಲ್ಲಿರ್ತಕ್ಕಂಥ ಮುಖಂಡರು ಹಾಕಿ ನಾವು ಕ್ಯಾಲೆಂಡರ್ ಮಾಡಿದ್ದೀವಿ. ನಮ್ಮ ಜೋಬಿಗಳಿಂದ ಪಾಪ ಅವ್ರು ಕೊಟ್ಟು ಮಾಡಿದ್ದೀವಿ. ಬಟ್ ನಾವು ಯಾರ ಹತ್ರ ಹೋಗಿ ಇದು ಮಾಡ್ಕೊಂಡಿಲ್ಲ. ಪರಿಶುದ್ಧವಾಗಿರ್ತಕ್ಕಂಥ ಕ್ಯಾಲೆಂಡರ್ ಯಾವ ಥರ ಇದೆ ಅದು ಆ ಥರ ನಾವು ಇದು ಮಾಡ್ತೀವಿ. ನಮ್ಮ ಟೀಚರ್ಸ್ ಮುಖಂಡರು ನಾವು ಕೊಡ್ತಾ ಇದ್ದೀವಿ. KVJ ಸಿಂಡಿಕೇಟ್ನ ಮುಖಂಡರು ಎಲ್ಲರೂ ಸೇರಿ ಇವತ್ತನ್ನ ಕೊಡ್ತಾ ಇದ್ದಾರೆ. ಆದ್ರಿಂದ ಹೆಚ್ಚಿನ ಒಂದು ಸಮಯ ಅಭಾವ ಇರೋದ್ರಿಂದ ಈಗೇನು ಈ ಕಾರ್ಯ ಇದನ್ನು ತಾವು ಈಗಿರ್ತಕ್ಕಂಥ ಮುಖಂಡರು ನೀವು ಈ ದಿನದರ್ಶಿಕೆನ ತಗೊಂಡೋಗಿ ಈ ನಾಳೆ ನಾಳೆದೇ ಕೊಟ್ಬಿಡ್ಬೇಕು ಸರ್. ದಯವಿಟ್ಟು ನಾಳೆ ನಾಳೆದೇ ಕೊಡಬೇಕು. ಅರ್ಥಪೂರ್ಣವಾಗಿ 26, 27 ಜನವರಿ ಒಳಗಡೆ, ಈ ಜನವರಿ 1 ಒಳಗಡೆ ಹೋದ್ರೆ ಒಳ್ಳೇದಾಗತ್ತೆ ಅಂತ ನಾವು ಕೊಡ್ತಾ ಇದ್ದೀವಿ. ಆದ್ರಿಂದ ದಯವಿಟ್ಟು ಎಲ್ಲರೂ ಕೂಡ ಬಂದಿದ್ದಕ್ಕೆ ವಂದಿಸ್ತಾ, ಯಾವತ್ತು ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೀನಿ, ಸಿಂಡಿಕೇಟ್ ಅನ್ನ ಇದು ಹೇಳ್ಕೊಂತೀವಿ. ನಮ್ಮ ಜೊತೆ ಯುವಕರು ಚೆನ್ನಾಗಿದ್ದಾರೆ. ಏನ್ ಇವಾಗ ಟೀಚರ್ಸ್ ಯುವಕರಿದ್ದಾರೆ, ಅವ್ರನ್ನ ಬೆಳೆಸ್ತೀವಿ. ಒಳ್ಳೆ ನಾಯಕರಿದ್ದಾರೆ, ಒಳ್ಳೆ ಟೀಚರ್ಸ್ ನಾಯಕರು ನಮ್ಮ ಜೊತೆಯಲ್ಲಿ ಇದ್ದಾರೆ, ಅವ್ರನ್ನ ಮುಂದಕ್ಕೆ ಬೆಳೆಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ, ಮುಂದಿನ ಏನು ಚುನಾವಣೆ ಬರುತ್ತೆ, ಆ ಚುನಾವಣೆಯಲ್ಲಿ ಶಿಕ್ಷಕರ ಏನು ಬೇಕು ಬೇಡಿಕೆಗಳನ್ನ ನಾವು ಈಡೇರಿಸಕ್ಕೆ ನಾವು ಸದಾ ಸಿದ್ಧರಾಗಿದ್ದೀವಿ ಅಂತ ಹೇಳ್ತಾ, ಇದರ ಮುಖಾಂತರ ತಮ್ಮಲ್ಲಿ ಬಂದಿದ್ದಕ್ಕಂತೆ ಮಾತಾಡೋ ಅವಕಾಶ ಎಲ್ಲರಿಗೂ ಒಂದು ಸಹ ನಾನು ಮಾತು ಮುಗಿಸ್ತಾ ಇದ್ದೀನಿ ಸರ್.
25 ಮತ್ತು 25ನೇ ಸಾಲಿನ ದಿನದರ್ಶಿಕೆ ಬಿಡುಗಡೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮೆಲ್ಲರ ಆತ್ಮೀಯರು, ಮಾರ್ಗದರ್ಶಕರು, ನಮ್ಮನ್ನ ಸಮಾಜದಲ್ಲಿ ಒಂದು ಸನ್ಮಾರ್ಗದಲ್ಲಿ ಸಂಕಲ್ಪಿಸ್ತಾ ಇರ್ತಕ್ಕಂಥ ನನ್ನ ನೆಚ್ಚಿನ ನಾಯಕರು ಆಗಿರ್ತಕ್ಕಂಥ ಕಲ್ಪಲ್ ಪ್ರಕಾಶ್ ಅಣ್ಣವರೇ, ಅದೇ ರೀತಿಯಾಗಿ ಆತ್ಮೀಯರು, ನಿಕಟಪೂರ್ವ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು, ಹಾಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷರು, ಒಂದು ಶಿಸ್ತಿಗೆ ಸಂಘಟನೆಗೆ ಹೆಸರುವಾಸಿಯಾಗಿರ್ತಕ್ಕಂಥ ಆತ್ಮೀಯರಾದ ಜಗದೀಶಣ್ಣವರೇ, ಹಾಗೆಯೇ ಏನು ಈ ತಂಡದ ಟೈಟ್ಲು KVJ syndicate ಅಂತ KV Jagannath ಅವರೇ, ನಿಕಟಪೂರ್ವ ಅಧ್ಯಕ್ಷರಾಗಿರ್ತಕ್ಕಂಥ ಆನಂದ್ ಅವರೇ, ನಮ್ಮ ಭಾವನವರಾಗಿರ್ತಕ್ಕಂಥ ರಘುನಾಥ್ ಅವರೇ, ಮತ್ತೆ ಕೃಷ್ಣಪ್ಪನವರೇ, ಟೌನ್ CRP ಕೃಷ್ಣಪ್ಪನವರೇ, ಹಾಗೂ ನಿಕಟಪೂರ್ವ ಮತ್ತೊಬ್ಬ ಅಧ್ಯಕ್ಷರಾಗಿರ್ತಕ್ಕಂಥ ಶಿವಣ್ಣವರೇ, ಇತ್ತೀಚೆಗೆ ಸರ್ಕಾರಿ ನೌಕರ ಸಂಘದಲ್ಲಿ ಅಭೂತಪೂರ್ವ ಗೆಲುವನ್ನು ಸಾಧಿಸಿರ್ತಕ್ಕಂಥ ಶ್ರೀಮತಿ ಚಿತ್ರಾ ಮೇಡಮ್ನವರೇ, ಎಲ್ಲರ ಹೆಸರು ಗೊತ್ತಿರ್ತಕ್ಕಂಥದ್ದೇ, ಹಾಗಾಗಿ ದಯವಿಟ್ಟು ಅನ್ಯತಾ ಭಾವಿಸಬೇಡಿ. ಬಂಧುಗಳೇ, ಇದು ಒಂದು ಸರಳವಾಗಿರ್ತಕ್ಕಂಥ ಸಮಾರಂಭ, ಅಷ್ಟೇ ಅರ್ಥಪೂರ್ಣವಾಗಿರ್ತಕ್ಕಂಥ ಸಮಾರಂಭ. ಕಳೆದ ಸುಮಾರು 2 ವರ್ಷಗಳ ಹಿಂದೆ ಅನ್ಸುತ್ತೆ, 2-3 ವರ್ಷಗಳ ಹಿಂದೆ ಇಂಥದ್ದೇ ಒಂದು ಕಾರ್ಯಕ್ರಮದಲ್ಲಿ ಒಬ್ಬ ಉಪನಿರ್ದೇಶಕರು ದಿನದರ್ಶಿಕೆ ಬಿಡುಗಡೆ ಕಾರ್ಯಕ್ರಮಕ್ಕೆ ಬಂದು ಶಿಕ್ಷಕರು ಬೆಲ್ಲು ಬಿಲ್ಲು ಅಂತ ನೋಡ್ಕೊಳ್ಳೋದಕ್ಕೆ ಈ ಕ್ಯಾಲೆಂಡ್ರು ಬಿಡುಗಡೆ ಆಗ್ಬಾರ್ದು, ಆಗ ಉಪಯೋಗ ಆಗ್ಬಾರ್ದು ಅಂತ ಹೇಳಿದ್ರು. ನಾನು ಅಲ್ಲಿವರೆಗೂ ಈ ಬಿಡುಗಡೆ ಕಾರ್ಯಕ್ರಮನ ಬಹಳಷ್ಟು ಲಘುವಾಗಿ ಅಂದ್ಕೊಂಡಿದ್ದೆ. ಆದ್ರೆ ದಿನದರ್ಶಿಕೆಯ ಬಗ್ಗೆ, ದಿನದರ್ಶಿಕೆ ಶಿಕ್ಷಕರ ಜೀವನದಲ್ಲಿ ವೃತ್ತಿಯ ಮೇಲೆ ಬಹಳಷ್ಟು ಗಂಭೀರವಾಗಿರ್ತಕ್ಕಂಥ ಪರಿಣಾಮವನ್ನು ಬೀರ್ತಕ್ಕಂಥದ್ದು ಅಂತ ನಾನಾದ್ರೂ ಭಾವಿಸ್ತೇನೆ. ಕಾರಣ ಏನಂತ ಹೇಳಿದ್ರೆ, ಕೇವಲ ದಿನದರ್ಶಿಕೆಯನ್ನ ದಿನಗಳನ್ನು ಲೆಕ್ಕ ಹಾಕಿ ಸಂಬಳ ತಗೊಳ್ಳೋದಕ್ಕೆ ಮಾತ್ರ ಬಳಕೆ ಮಾಡದೆ, ನಮ್ಮ ಕರ್ತವ್ಯವನ್ನ, ನಮ್ಮ ಕರ್ತವ್ಯ ಪ್ರಜ್ಞೆಯನ್ನ ಹೆಚ್ಚಿಸ್ತಕ್ಕಂಥದ್ದು ಕೂಡ ಈ ದಿನದರ್ಶಿಕೆ ಅಂತಕ್ಕಂಥದ್ದನ್ನ ಆ ರೀತಿಯಾಗಿ ನಾವು ದಿನದರ್ಶಿಕೆಯನ್ನ ಸ್ವೀಕರಿಸಬೇಕಾಗಿದೆ, ಅದನ್ನು ಆ ರೀತಿಯಾಗಿ ಉಪಯೋಗಿಸ್ಕೋಬೇಕಾಗಿದೆ. ಪ್ರತಿದಿನ ನಾವು ಶಾಲೆಗೆ ಹೋಗಿ ಬಂದ್ಮೇಲೆ ಡೇಟನ್ನ ನೋಡಿ ಎಷ್ಟರ ಮಟ್ಟಿಗೆ ನಾನು ಈ ದಿನವನ್ನ ಮಕ್ಕಳಿಗಾಗಿ ಬಳಕೆ ಮಾಡಿದ್ದೀನಿ, ನನ್ನ ಕರ್ತವ್ಯವನ್ನ ಎಷ್ಟು ಸದುಪಯೋಗ ಪಡಿಸಿದ್ದೀನಿ ಅಂತಕ್ಕಂಥದನ್ನ ನೋಡೋದಕ್ಕೆ ನಾವು ಈ ದಿನದರ್ಶಿಕೆಯನ್ನ ಬಳಸಬೇಕು ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಇದು ದಿನದರ್ಶಿಕೆ ವಿಚಾರವಾಗಾದರೆ ಈಗ ಇದಕ್ಕೆ ಒಂದು ಪ್ರತ್ಯೇಕತೆ ಇದೆ. ಏನು ಅಂದ್ರೆ, KVJ syndicate ಇಂದ ಈ ದಿನದರ್ಶಿಕೆ ಬಿಡುಗಡೆ. ಯಾಕೆ ಈ ಸಿಂಡಿಕೇಟ್ ಇಂದ ಮಾಡಬೇಕು ದಿನದರ್ಶಿಕೆಯನ್ನ ಅಂತಂದಾಗ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂಘಟನೆ ಮಾಡ್ತಕ್ಕಂಥ, ಸಂಘಗಳು ಕಟ್ಟತಕ್ಕಂಥ ಹಕ್ಕು ಎಲ್ರಿಗೂ ಇರುತ್ತೆ. ಸತತ 10 ವರ್ಷಗಳ ಕಾಲ ಜಗನ್ನಾಥ್ ಅವರು ಶಿಕ್ಷಕರ ಸೇವೆಯನ್ನ ಬಹಳಷ್ಟು ಅರ್ಥಪೂರ್ಣವಾಗಿ ಮಾಡಿದ್ದಾರೆ. ಅದೇ ರೀತಿಯಾಗಿ ಅವರೊಬ್ಬ ಸಂಘಟನಾ ಚತುರರು. ಯಾಕಂದ್ರೆ ನಮ್ಗೆ ಕಲ್ಪಲ್ ಪ್ರಕಾಶ್ ಅಣ್ಣ ಅಂತವರ ಮಾರ್ಗದರ್ಶನ ಇದೆ. ಅವ್ರು ಯಾವತ್ತೂ ಕೂಡ ದುರ್ಮಾರ್ಗದಲ್ಲಿ ಸಂಕಲ್ಪಿಸ್ತಕ್ಕಂಥವ್ರಲ್ಲ. ವಿಶೇಷವಾಗಿ ಶಿಕ್ಷಕರನ್ನ ಬಹಳಷ್ಟು ಸನ್ಮಾರ್ಗದಲ್ಲಿ ಸಂಕಲ್ಪಿಸ್ತಕ್ಕಂಥ ನಾಯಕರಾಗಿರ್ತಕ್ಕಂಥ ಕಲ್ಪಲ್ಲಿ ಪ್ರಕಾಶ್ ಅಣ್ಣವರ ಹಿನ್ನೆಲೆ ನಮಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ KV Jagannath ಅವರಾಗಿರ್ಬೋದು, ನಮ್ಮ ಜಗದೀಶ್ ಅಣ್ಣವರಾಗಿರ್ಬೋದು ಮತ್ತು ವೇದಿಕೆಯಲ್ಲಿರ್ತಕ್ಕಂಥ ಸಮಾನ ಮನಸ್ಕ ಎಲ್ಲಾ ನಾಯಕರು, ಇಲ್ಲಿರ್ತಕ್ಕಂಥವ್ರು ಮಾತ್ರ ಅಲ್ಲ, ಅಲ್ಲಿರ್ತಕ್ಕಂಥವ್ರು ಕೂಡ ನೀವೆಲ್ಲ ಕೂಡ ನಾಯಕರಾಗಿರ್ತಕ್ಕಂಥವ್ರೆ.
ಹಾಗಾಗಿ ಮೊನ್ನೆ ಚುನಾವಣೆಯಲ್ಲಿ, ಸರ್ಕಾರಿ ನೌಕರರ ಚುನಾವಣೆಯಲ್ಲಿ ಸ್ಪಷ್ಟವಾಗಿರ್ತಕ್ಕಂಥ ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ ಪ್ರಾಥಮಿಕ ಶಾಲಾ ಶಿಕ್ಷಕರು. ಏನದು ಅಂದ್ರೆ, ಮುಂದಿನ ದಿನಗಳಲ್ಲಿ ನಿಮಗೆ ನಮ್ಮ ಬಹುಮತ ಇದೆ ಎಂಬತಕ್ಕಂಥದ್ದನ್ನ 3ಕ್ಕೆ 2ನ್ನ ಗೆಲ್ಲಿಸುವ ಮೂಲಕ, 3ಕ್ಕೆ 2ನ್ನ ಗೆಲ್ಲಿಸುವ ಮೂಲಕ ನಮ್ಮ ಸಹಮತ, ನಮ್ಮ ಬೆಂಬಲ ನಿಮ್ಗಿದೆ ಎಂಬತಕ್ಕಂಥ ವಿಚಾರವನ್ನ ಮೊನ್ನೆ ತೋರಿಸ್ಕೊಟ್ಟಿದ್ದಾರೆ. ಬಂಧುಗಳೇ, ಈ ಸಂಘಟನೆಯನ್ನ, ಈ ಶಿಸ್ತನ್ನ ಮತ್ತು ಸೇವಾ ಮನೋಭಾವನೆಯನ್ನ ನಾವೆಲ್ಲ ಕೂಡ ಇದೇ ರೀತಿಯಾಗಿ ಮುಂದುವರಿಸಿಕೊಂಡು ಶಿಕ್ಷಕರ ಸೇವೆಗಾಗಿ ಸದಾ ಬದ್ಧರಾಗಿ ಕಾರ್ಯನಿರ್ವಹಿಸೋಣ. ಯಾವುದೇ ಶಿಕ್ಷಣ ಅಂತಂದ್ರೆ ಜಗನ್ನಾಥ್ ಅಂತೂ ಶಿಕ್ಷಕರ ಸಮಸ್ಯೆಗಳಿಗೆ ಬಹಳಷ್ಟು ಪ್ರಾಮಾಣಿಕವಾಗಿ ಸ್ಪಂದಿಸ್ತಕ್ಕಂಥ ವ್ಯಕ್ತಿ. ಇನ್ನೊಂದು ಅನುಮಾನ ಇರ್ಬೋದು, ಜಗನ್ನಾಥ್ ಅವರು ಮುಂದಿನ ದಿನಗಳಲ್ಲಿ, ಮೊನ್ನೆ ಏನೋ ಸ್ವಲ್ಪ ಎಡವಟ್ಟಾಗಿದೆ, ಮುಂದಿನ ದಿನಗಳಲ್ಲಿ ನಾಯಕತ್ವ ವಹಿಸ್ತಾರೋ ಇಲ್ಲೋ ಅಂತ. ಆದ್ರೆ ನಾನಂತೂ ಇವತ್ತಿನ ದಿವಸ ನಿಮ್ಮೆಲ್ಲರ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೀನಿ, ಮುಂದಿನ ದಿನಗಳಲ್ಲೂ ಕೂಡ ನೀನು ಈ ಟೀಮನ್ನ ಮುನ್ನಡೆಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿಯನ್ನ ವಹಿಸ್ಕೋಬೇಕು ಅಂತ ಹೇಳ್ಬಿಟ್ಟು ನಿನ್ನನ್ನ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೇನೆ. ಹಾಗೆಯೇ ನಾವು ಕೂಡ ಅಷ್ಟೇ, ಶಿಕ್ಷಕರು ಮುಂದೆ ಕಳಿಸ್ಬಿಟ್ಟು ಹಿಂದೆ ಬೇರೆ ರೀತಿಯಾಗಿ ವರ್ತನೆ ಮಾಡ್ತಕ್ಕಂಥದ್ದು ಬೇಡ. ಯಾರು ನಮ್ಮನ್ನ ಮುನ್ನಡೆಸ್ತಾರೋ ಅವರಿಗೆ ಶಕ್ತಿಯನ್ನ, ಬಲವನ್ನ ತುಂಬಿಸ್ತಕ್ಕಂಥ ಕೆಲಸವನ್ನ ನಾವು ಕೂಡ ಮಾಡಬೇಕಾಗುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಕಡಾ ಖಂಡಿತವಾಗಿ, ಕಡಾ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಎಲ್ಲ ಪ್ರಾಥಮಿಕ ಶಾಲಾ ಶಿಕ್ಷಕರ ಬಹುಮತ ಬೆಂಬಲ ನಿಮಗೆ ಈ ತಂಡಕ್ಕೆ ಸಿಗಲಿ. ಅದಕ್ಕೆ ನಾನು ಕೂಡ ನನ್ನ ಕೈ ಮೀರಿ, ನನ್ನ ಶಕ್ತಿ ಮೀರಿ ನಾನು ಕೂಡ ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನವನ್ನ, ನಾನು ಬೆಂಬಲವನ್ನ ಕೊಡೋದಕ್ಕೆ ಸದಾ ಸಿದ್ಧವಾಗಿದ್ದೀನಿ ಎಂಬತಕ್ಕಂಥ ವಿಚಾರವನ್ನು ಕೂಡ ಈ ಸಂದರ್ಭದಲ್ಲಿ ಹೇಳುತ್ತಾ, ಅವಕಾಶಕ್ಕಾಗಿ ವಂದಿಸಿ ನನ್ನ ನಾಲ್ಕು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಆಗಿರ್ತಕ್ಕಂಥ ತಾಲೂಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಜಗದೀಶ್ ಸರ್ ಅವರೇ, ಮತ್ತೆ ಈ ಒಂದು ಸಿಂಡಿಕೇಟ್ನ ಕೇಂದ್ರ ಬಿಂದುಗಳು, ನಮ್ಮ ಪ್ರಮುಖ ನಾಯಕರು ಆಗಿರ್ತಕ್ಕಂಥ ಜಗನ್ನಾಥ್ ಸರ್ ಆದಿಯಾಗಿ ವೇದಿಕೆಯನ್ನ ಅಲಂಕರಿಸತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಮತ್ತೆ ನೆಚ್ಚಿನ ಶಿಕ್ಷಕ ಬಂಧುಗಳೇ ಮತ್ತು ಮಾಧ್ಯಮ ಮಿತ್ರರೇ, ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ನಮ್ಮ ಸಿಂಡಿಕೇಟ್ ಕಡೆಯಿಂದ ಈ ದಿನದರ್ಶಿಕೆಯನ್ನ ಬಿಡುಗಡೆ ಕಾರ್ಯಕ್ರಮವನ್ನು ಸಾಂಪ್ರದಾಯಿಕವಾಗಿ ಮಾಡ್ತಾ ಇದ್ದೀವಿ. ಇಲ್ಲಿ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಈ ಸಂಘ ಮತ್ತು ಸಂಘಟನೆಗೆ ಒಂದು ಹೊಸ ರೂಪುರೇಷೆಯನ್ನ ಬರೆದ ನಮ್ಮ ಪ್ರಮುಖ ನಾಯಕರಲ್ಲಿ ನಮ್ಮ ಜಗನ್ನಾಥ್ ಅವ್ರನ್ನ ನೆನೆಸ್ಕೊಳ್ಳೇಬೇಕು. ಹಾಗಾಗಿ ಸಿಂಡಿಕೇಟ್ನ ಹೆಸರನ್ನು ಸಹ ಅವರ ಹೆಸರಲ್ಲೇ ಸಹ ಮುಂದುವರಿಸ್ತಾ ಇದ್ದೀವಿ. ಕಳೆದ ಒಂದು ನೌಕರ ಚುನಾವಣೆಯ ಸಂದರ್ಭದಲ್ಲಿ ತಮಗೆಲ್ಲ ಗೊತ್ತೇ ಇದೆ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬಹುಮತ ಇರ್ತಕ್ಕಂಥ ಕಡೆ ಎಲ್ಲರೂ ಇರ್ತಾರೆ ಅಂತಕ್ಕಂಥದ್ದಕ್ಕೆ ಒಂದು ನಿದರ್ಶನ. ಇಲ್ಲಿ ನಾವು ಒಂದು 10 ವರ್ಷಗಳ ಆಳ್ವಿಕೆಯನ್ನ ಮಾಡಿದ್ವು. ಪ್ರಜಾಪ್ರಭುತ್ವದಲ್ಲಿ ಬದಲಾವಣೆ ಅಂತಕ್ಕಂಥ ಸಹಜವಾಗಿ ಆಗತ್ತೆ. ನಮಗೊಂದಷ್ಟು ಹಿನ್ನಡೆ ಆಗಿತ್ತು. ಆದರೂ ಕೆಲವು ಜನ ಬೇಸರದಿಂದ ಸಂಘಟನೆಗೆ ಒತ್ತು ಕೊಟ್ಟರೆ ಹಿನ್ನಡೆ ಅನುಭವಿಸ್ಬೇಕಾಯಿತು. ಆದ್ರೆ ಅದಕ್ಕೊಂದು ಹೊಸ ರೂಪ ಕೊಡ್ಲೇಬೇಕು, ಮತ್ತೆ ನಾವು ಪುಡಿದು ಮೇಲೆ ಬರಬೇಕು ಅಂತಕ್ಕಂಥ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಸೇವೆ ಅಂತಕ್ಕಂಥದ್ದು ಗರಿಷ್ಠ ಮಟ್ಟದಲ್ಲಿ ಶಿಕ್ಷಕರಿಂದ ಸಿಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ಪ್ರಯತ್ನ ಮಾಡಿದ್ವು. ಅದರ ಭಾಗವಾಗಿ ತಮಗೆಲ್ಲ ಗೊತ್ತೇ ಇದೆ, ಜಗನ್ನಾಥ್ ಮತ್ತು ತಂಡ ಯಾವ ರೀತಿಯಾಗಿ ನಮ್ಮ ಇಡೀ ತಾಲೂಕಿನ ಶಿಕ್ಷಕರಿಂದ ನಮ್ಮ ಕಡೆ ಇದೆ ಅನ್ನೋದಕ್ಕೆ ಮೊನ್ನೆ ಅದಕ್ಕೆ ಉದಾಹರಣೆಯಾಗಿ ಸಾಕ್ಷೀಭೂತರಾಗಿ ನಮಗೆ ಚುನಾವಣೆಯಲ್ಲಿ ಗೆಲುವು ತಂದು ಕೊಟ್ಟರು. ಮತ್ತೆ ಈಗ ನಾವು ಸೋತಿದ್ದೀವಿ, ನಮ್ಮಲ್ಲಿ ಅಧಿಕಾರ ಇಲ್ಲ ಅಂತಕ್ಕಂಥ ಭಾವನೆಯಿಂದ ನಾವು ಮೂಲೆ ಗುಂಪಾಗೋದು ಸರಿ ಇಲ್ಲ. ನಮ್ಮ ಪ್ರಯತ್ನಗಳೇನಿದೆ ಅದನ್ನ ಮುಂದುವರಿಸಬೇಕು, ನಮ್ಮ ಸೇವೆಯನ್ನ ಶಿಕ್ಷಕ ಸಮುದಾಯ ಕೊಡಬೇಕು ಅನ್ನೋ ಭಾಗವಾಗಿ ಈ ಒಂದು ಹೊಸ ವರ್ಷದ ಪ್ರತಿ ವರ್ಷದಂತೆ ಈ ಬಾರಿನೂ ಸಹ ಒಂದು ದಿನದರ್ಶಿಕೆಯನ್ನ ಇವತ್ತು ಬಿಡುಗಡೆ ಮಾಡ್ತಾ ಇದ್ದೀವಿ. ಒಂದಂತೂ ಸತ್ಯ, ಅದು ಸೋಲೋ ಗೆಲುವೋ ಚುನಾವಣೆ ವಿಚಾರ ಬಿಟ್ಟು ಮಾತಾಡ್ಬೇಕಾದ್ರೆ ಈ ಒಂದು ತಾಲೂಕಿನಲ್ಲಿ ಶಿಕ್ಷಕರಿಗೆ ಒಂದು ಗರಿಷ್ಠ ಮಟ್ಟದ ಸೇವೆಯನ್ನು ಕೊಟ್ಟಿರ್ತಕ್ಕಂಥದ್ದು ನಮ್ಮ ಜಗನ್ನಾಥ್ ಮತ್ತು ತಂಡ ಅಂತ ಹೇಳಿದ್ರೆ ಗರ್ವದಿಂದ ಹೇಳ್ಕೋಬಹುದು ಅದನ್ನ. ಯಾಕೆ ಅಂತ ಹೇಳಿದ್ರೆ, ಕೆಲವರು ಅಧಿಕಾರವನ್ನ ಪಡೆದ ಮೇಲೆ ಏನೋ ಅವ್ರದೇ ಆಗಿರ್ತಕ್ಕಂಥ ದಾಟಿಯಲ್ಲಿ <clears throat> ಮುನ್ನಡೆಸ್ಕೊಂಡು ಹೋಗ್ತಾರೆ. ಆದ್ರೆ ಅದಕ್ಕೆ ಹೊಸ ರೀತಿಯಾಗಿರ್ತಕ್ಕಂಥ ಒಂದು ಬದಲಾವಣೆಯನ್ನ ತಂದು ನಮ್ಮದೇ ಆಗಿರ್ತಕ್ಕಂಥ ಒಂದು ಆಕರ್ಷಕ ರೀತಿಯಲ್ಲಿ ಶೈಲಿಯನ್ನು ಉಪಯೋಗಿಸಿಕೊಂಡು ನಮ್ಮದೇ ಆಗಿರ್ತಕ್ಕಂಥ ಕಲ್ಪನೆಗಳನ್ನ ಅಲ್ಲಿ ಇಂಪ್ಲಿಮೆಂಟೇಷನ್ ಮಾಡುದು. ಅದರ ಭಾಗವಾಗಿ ಇವತ್ತೊಂದು ನಮಗೆ ಒಂದು ಹೆಸರು ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲೂ ಸಹ ಒಂದು ಸೇವೆಯನ್ನು ನಾವೆಲ್ಲರೂ ಸಹ ಮಾಡ್ಕೊಂಡು ಹೋಗೋಣ. ಎಲ್ರಿಗೂ ಶುಭ ಆಗಲಿ ಅಂತಕ್ಕಂಥ ಆರೈಕೆಯೊಂದಿಗೆ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ಕಾರ್ಯಕ್ರಮ ಸರಳವಾಗಾದರೂ ಅರ್ಥಪೂರ್ಣವಾಗಿದೆ. ಅದರ ಸಲುವಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಕಲ್ಲಪಲ್ಲಿ ಪ್ರಕಾಶ್ ಅವರೇ ಮತ್ತು ನಾನು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾಗಬೇಕಾದ್ರೆ ಕಲ್ಲಪಲ್ಲಿ ಪ್ರಕಾಶ್ ಅವರ ಸಹಕಾರ ಭಾಳ ಇತ್ತು. ಅವತ್ತು ಅವ್ರ ಮನಸ್ಸು ಮಾಡಿ ನಮ್ಗೆ ಒಂದೊಂದು ಸ್ಥಾನವನ್ನು ಕೊಡಿಸಿದ್ರು. ಸೊ ಅವರ ಒಂದೊಂದು ಮಾತು ಹೇಳಿ ಕಳಿಸಿದ್ರು, ನೀವು ಈ ಸಂಘದ ಒಂದು ಇದನ್ನು ಉಳಿಸ್ಬೇಕಾಗುತ್ತೆ ಸರ್, ಘನತೆ ಗೌರವನ. ಸೊ ಅವರು ಬಹುಶಃ ತಿಳ್ಕೊಂಡಿರ್ತಾರೆ, ನಾನು 5 ವರ್ಷ ಇರೋ ಸಂದರ್ಭದಲ್ಲಿ ಸರ್ಕಾರಿ ನೌಕರ ಸಂಘನ ಯಾವ ಥರ ತಗೊಂಡೋಗಿದ್ವಿ ಅಂತ. ಸೊ ಒಂದಿನ ಅಂದರು, ಸರ್ ತುಂಬ ಚೆನ್ನಾಗಿ ತಗೊಂಡೋದ್ರಿ ಅಂತ. ಸೊ ಅವರ ಹೇಳಿದ ಮಾತನ್ನು ನಾನು 5 ವರ್ಷನೂ 6 ವರ್ಷ ಸಿಕ್ಕಿತ್ತು ನಮಗೆ, ಅದನ್ನು ಉಳಿಸ್ಕೊಂಡಿದ್ವಿ. ಅದಕ್ಕೆ ಮೊದಲು 3 ವರ್ಷ ಇತ್ತು, ಅವಾಗ ನಾನು ಆಗಿದ್ದೆ, ನಾನೇ ಅವಾಗ ಕೋರ್ಟಲ್ಲಿ ಫೈಟ್ ಮಾಡಿ ಆಗಿದ್ದ ಸಂದರ್ಭ. ಸೊ ವಿಚಾರಗಳು ಬಂದಾಗ ಕೆಲಸ ಮಾಡಬೇಕಾಗುತ್ತೆ. ಮತ್ತು ಈ ಒಂದು ವೇದಿಕೆ ಮೇಲೆ ಇರ್ತಕ್ಕಂಥ ಬೇಡ ಜ್ಞಾನ ಸ್ವಾಮಿ ಇರ್ತಕ್ಕಂಥ ಜಗನ್ನಾಥ ಸೇರಿ ಎಲ್ಲರೂ ಕೂಡ ವಂದಿಸ್ತಾ ಬಂಧುಗಳೇ, ಮೊದಲನೇದಾಗಿ ನಾವು ಶಿಕ್ಷಕರು, ಶಿಕ್ಷಕರಾಗಿರೋದ್ರಿಂದ ಶಿಕ್ಷಕರಾಗಿ ಒಳ್ಳೆ ಕೆಲಸ ಮಾಡಿ ಆ ನಂತರ ಶಿಕ್ಷಕರಿಗಾಗಿರ್ತಕ್ಕಂಥ ಸಂಘಟನೆಯಲ್ಲಿ ಉತ್ತಮವಾಗಿರ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ. ಸೊ ಅದು ಬೇಸ್. ಅದು ಇತ್ತೀಚಿನ ದಿನಗಳಲ್ಲಿ ಈಗ ನಾವೆಲ್ಲ ನೋಡ್ತಾ ಇದ್ದೀವಿ, ಮೀಡಿಯಾದಲ್ಲಿ ನೋಡ್ತಾ ಇದ್ದೀವಿ, ಪತ್ರಿಕೆಗಳಲ್ಲಿ ನೋಡ್ತಾ ಇದ್ದೀವಿ, ಮೌಲ್ಯಗಳು ಒಂದು ಸ್ವಲ್ಪ ಕುಸಿತಾ ಇದೆ. ಎಲ್ಲರೂ ಕೂಡ ಬಹಳಷ್ಟು ಪ್ರಮುಖವಾಗಿರ್ತಕ್ಕಂಥ ಸಮಾಜದಲ್ಲಿ ತುಂಬ ಬೇಸ್ ಲೈನಲ್ಲಿ ಇರ್ತಕ್ಕಂಥ ಶಿಕ್ಷಣದ ಮೇಲೆ ಎಲ್ಲರೂ ಒಂದು ಕಣ್ಣು ಅಥವಾ ಎಲ್ಲರ ಒಂದು ಟಾರ್ಗೆಟು ಫೋಕಸ್ಸು ನಮ್ಮ ಮೇಲೆ ಬೀಳ್ತಾ ಇದೆ. ಹಾಗಾಗಿ ಮೊದಲನೇದಾಗಿ ಬೇರೆ ತಾಲೂಕು ಬೇರೆ ಜಿಲ್ಲೆ ನಮ್ಮ ಕತೆ ಅದು ನಮ್ಮ ಮಾತಾಡ್ತಾ ಇಲ್ಲ. ನಾನು ಮುಳಬಾಗಲ್ ತಾಲೂಕಿನವರಾಗಿರೋದ್ರಿಂದ ನೀವೆಲ್ಲ ನಮ್ಗೆ ಮುಖ ಪರಿಚಯಗಳಾಗಿರೋದ್ರಿಂದ ನೀವೆಲ್ಲ ನಮ್ಮ ಸಹಪಾಠಿಗಳು ಅಥವಾ ಸಹೋದ್ಯೋಗಿಗಳು ಅಥವಾ ಸ್ನೇಹಿತರಾಗಿರೋದ್ರಿಂದ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಸಮಾಜದಲ್ಲಿ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ನಾವು ಆ ಉನ್ನತ ಸ್ಥಾನವನ್ನು ಹಂಗೆ ಕಾಪಾಡಿಕೊಂಡು ತದನಂತರ ಶಿಕ್ಷಕರ ಸಂಘದಲ್ಲಿ ಮತ್ತೆ ಬಂದು ಇಲ್ಲಿ ಒಳ್ಳೆಯ ಒಳ್ಳೆಯ ಸಂಘಟಕರಾಗಿ ಒಳ್ಳೆಯ ಸೇವೆ ಮಾಡಿದ್ರೆ ಬಹಳ ಉತ್ತಮ ಅಂತ ನನ್ನ ಒಂದು ಅನಿಸಿಕೆ. ಸೊ ಅದರಲ್ಲಿ ಉತ್ತಮ ಶಿಕ್ಷಕರಾಗಬೇಕು, ಆಮೇಲೆ ಸಂಘಟನೆಗೆ ಬರಬೇಕು, ಸಂಘಟನೆಯಲ್ಲಿ ಒಳ್ಳೆಯ ಒಳ್ಳೆಯ ಒಂದು ಗುಣಮಟ್ಟದ ಸೇವೆ ಕೊಡಬೇಕು ಅಂತ ನನ್ನ ಒಂದು ಅನಿಸಿಕೆ, ನನ್ನ ಒಂದು ಆಶಯಗಳು. ಆ ನಿಟ್ಟಿನಲ್ಲಿ ಹೇಳೋದಾದ್ರೆ ನಾನು ನೋಡ್ದಂಗೆ ನಿಸ್ವಾರ್ಥ ಸೇವೆ, ನಿಷ್ಪಕ್ಷಪಾತ ಸೇವೆ, ಮತ್ತೆ ಸಾಮಾಜಿಕ ನ್ಯಾಯದ ಸೇವೆ, ಯಾವುದೇ ತಾರತಮ್ಯ ಮಾಡದೇ ಇರತಕ್ಕಂಥ ಸೇವೆ, ಗುಣಮಟ್ಟದ ಸೇವೆ, ತ್ವರಿತವಾಗಿರ್ತಕ್ಕಂಥ ಸೇವೆ ಕೊಡೋದ್ರಲ್ಲಿ ಜಗನ್ನಾಥ್ ಅವರು ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರಾಗಿದ್ದಾಗ ನಾನು 10 ವರ್ಷ ನೋಡಿದ್ದೇನೆ. ನಾನು ಜೊತೆ ಜೊತೆಯಲ್ಲಿ ಇದ್ದಂಥವ್ರು. ಹಲವಾರು ಸಂದರ್ಭದಲ್ಲಿ ಸೈದ್ಧಾಂತಿಕವಾಗಿ ಭಿನ್ನಾಭಿಪ್ರಾಯ ಬಂದಾಗ ಒಬ್ರಿಗೊಬ್ರು ನಾವು ಮಾತಾಡ್ಕೊಂಡಿದ್ದೀವಿ, ಮತ್ತೆ ಜೊತೆ ಜೊತೆಯಲ್ಲಿ ಹೋಗಿದ್ದೀವಿ. ಯಾಕಂದ್ರೆ ಸಮಾನ ಆಶಯಗಳು ಹೊಂದಿರೋದ್ರಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ಒಬ್ರಿಗೊಬ್ರು ಸರಿಪಡಿಸಲಾಗ್ತಕ್ಕಂಥ ಭಿನ್ನಾಭಿಪ್ರಾಯಗಳು ಇರಲಿಲ್ಲ. ಸೊ ಭಿನ್ನಾಭಿಪ್ರಾಯ ಬಂದಾಗ ಮಾತಾಡ್ಕೊಂಡು ಸರಿ ಮಾಡ್ಕೊಂಡಿದ್ದೀವಿ. ಯಾಕಂದ್ರೆ ಇಬ್ಬರದು ಸಮಾನವಾಗಿರ್ತಕ್ಕಂಥ ಆಶಯಗಳಿರೋದ್ರಿಂದ ಸೊ ನಾನು ಹೇಳ್ತಾ ಇದ್ದೀನಿ, ಒಳ್ಳೆಯ ಒಂದು ಸೇವೆ ಕೊಡ್ತಕ್ಕಂಥವ್ರು ಜಗನ್ನಾಥ್ರವರು. ಸೊ ಮೊನ್ನೆ ನಾವೆಲ್ಲ ಬಹಳಷ್ಟು ಆಸೆ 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 ಇಟ್ಕೊಂಡಿದ್ವಿ, ಒಂದು ಒಳ್ಳೆಯ ಸರ್ಕಾರಿ ನೌಕರ ಸಂಘದಲ್ಲಿ ಆಗುತ್ತೆ ಅಂತ. ಅದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ, ಅದು ಯಾವ ರೀತಿ ಆ ವ್ಯಾಪಾರೀಕರಣ ಆಯಿತು, ಏನಾಯಿತು ಅಂತ. ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಸಭೆಗಳು ಮಾಡಿದ್ರಿಂದ ನಮ್ಮ ತಾಲೂಕಲ್ಲಿನೂ ಪರಿಚಯದ ಕಾರ್ಯಕ್ರಮ ಕೂಡ ಆಗಿಲ್ಲ. ಇಲ್ಲಿ ಎಲ್ಲ ಕಡೆ ಪರಿಚಯದ ಕಾರ್ಯಕ್ರಮ ಆಯ್ತು, ಎಲ್ಲ ನಡ್ಕೊಂಡು ಹೋಗ್ತಾ ಇದೆ. ಸೊ ಅದನ್ನ ಇಲ್ಲಿ ಇದರ ವೇದಿಕೆ ಅವಶ್ಯಕತೆ ಇಲ್ಲ. ಸೊ ಇವತ್ತಿನ ದಿನ ಇದು ದಿನದರ್ಶಿಕೆಗಳನ್ನು ಕೊಡ್ತಾ ಇದ್ದೀವಿ. ಸೊ ನಾವು ಸರ್ಕಾರಿ ನೌಕರ ಸಂಘ ಇದ್ದಷ್ಟು 8 ವರ್ಷಗಳು ಕೂಡ ಅದನ್ನು ಕೊಟ್ಟು ಎಲ್ಲಾ ಟೀಚರ್ಸ್ಗೂ ಎಲ್ಲ ನೌಕರರಿಗೂ ಸಹ ಅದನ್ನು ಕೊಡ್ತಾ ಇದ್ವಿ. ಜಗನ್ನಾಥ್ ಅವ್ರು ಬಂದ 10 ವರ್ಷ ಅಥವಾ 12 ವರ್ಷ ಅದನ್ನು ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ ಇವತ್ತು ಈ ದಿವಸ ದಿನದರ್ಶಿಕೆಗಳನ್ನು ಕೊಟ್ಟು ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದವರಿಗೆ ಒಂದಷ್ಟು ಅವ್ರಿಗೆ ಇದು ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಬಹಳ ಸಂತೋಷ. ಅವರ ಸೇವೆ ಹಂಗೆ ಮುಂದುವರಿಬೇಕು. ನಾವು ಹೇಳಿದ್ದೀವಿ, ನೀವು ಇರಲಿ, ಇನ್ನು ಸರ್ವಿಸು 4 ವರ್ಷ, 3 ವರ್ಷ, 5 ವರ್ಷ ಇರ್ಬೋದು. ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೆಯ ಒಂದು ಗುಣಮಟ್ಟದ ಸಂಘಟನೆ, ಒಳ್ಳೆಯ ಒಂದು ಆಶಯಗಳಿರ್ತಕ್ಕಂಥ ಒಂದು ಸಂಘಟನೆ ಮಾಡಿ, ಅದಕ್ಕೊಂದು ಒಳ್ಳೆ ಬೇಸ್ ಲೈನ್ ಮಾಡಿ, ಅದಕ್ಕೊಂದು ಬುನಾದಿ ಹಾಕಿ ಮುಂದಿನ ದಿನಗಳಲ್ಲಿ ಅವ್ರನ್ನ ಬಿಟ್ಟರೆ ಒಳ್ಳೇದು. ಆ ಬಿಡೋದಾದ್ರೆ ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ನಾವು ಜಗನ್ನಾಥ್ ಅವ್ರಿಗೆ ಹೇಳಿದ್ದೀವಿ. ಸೊ ಅದೇ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲೂ ಅಷ್ಟೇ, ಏನು ಜಗನ್ನಾಥ್ ಅವರು ಮತ್ತು ಇಲ್ಲಿರ್ತಕ್ಕಂಥ ತಂಡದವರು ನೀವು ತಗೊಳ್ತಕ್ಕಂಥ ನಿರ್ಣಯಗಳಿಗೆ, ನಿಮ್ಮ ಒಂದು ಮಾಡ್ತಕ್ಕಂಥ ಒಳ್ಳೆಯ ಸಂಘಕ್ಕೆ, ಒಳ್ಳೆಯ ಸೇವೆಗೆ ನಾವು ಸದಾ ನಿಮ್ಮ ಜೊತೆ ಬರ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಮುಳಬಾಗಲು ತಾಲೂಕಿನ ಯುವ ನಾಯಕರು, ಮುಖಂಡರು ಆಗಿರ್ತಕ್ಕಂಥ ಸನ್ಮಾನ್ಯ ಕಲ್ಪಲ್ ಪ್ರಕಾಶ್ ಸರ್ ಅವರೇ, ಅದೇ ರೀತಿ ಅಂತ ಬಿ ಎಲ್ ನಾರಾಯಣಸ್ವಾಮಿ ಸರ್ ಅವರೇ, ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು ಹಾಗೂ ಶಿಸ್ತಿನ ಸಿಪಾಯಿಗಳು ಆಗಿರ್ತಕ್ಕಂಥ ಜಗದೀಶ್ ಸರ್ ಅವರೇ, ಈ ಇಷ್ಟೆಲ್ಲ ಕಾರ್ಯಕ್ರಮಕ್ಕೆ ಸುಮಾರು ವರ್ಷಗಳಿಂದ ಸೇವೆ, ಶಿಕ್ಷಕರ ಸೇವೆಯನ್ನು ಹಗಲಿರುಳು ಮಾಡ್ತಾ ಇರ್ತಕ್ಕಂಥ ನಮ್ಮ ಜಿಲ್ಲಾ ಅಧ್ಯಕ್ಷರು ಆಗಿ, ಅದೇ ರೀತಿಯಾಗಿರ್ತಕ್ಕಂಥ ಈಗ ಮೊನ್ನೆ ನಡೆದಿರ್ತಕ್ಕಂಥ ಚುನಾವಣೆಯಲ್ಲಿ ಅಭೂತಪೂರ್ವವಾದಂಥ ಜಯವನ್ನು ಗಳಿಸಿರ್ತಕ್ಕಂಥ ಮಿತ್ರರು ಆಗಿರ್ತಕ್ಕಂಥ KV Jagannath sir ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಅಧ್ಯಕ್ಷರುಗಳೇ ಹಾಗೂ ಪದಾಧಿಕಾರಿಗಳೇ, ಹಾಗೂ ಮೊನ್ನೆ ತಾನೇ ನಮ್ಮ ಸರ್ಕಾರಿ ನೌಕರರ ಪ್ರತಿನಿಧಿಗಳ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಚಿತ್ರಾ ಮೇಡಮ್ ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗುರು ವೃಂದದವರೇ, ವೃತ್ತಿ ಬಾಂಧವರೇ, ಇವತ್ತು ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮ. ನಾವು ಸುಮಾರು ವರ್ಷಗಳ 2-3 ವರ್ಷಗಳ ಮುಂದೆ ಇದೇ ರೀತಿಯಾದಂಥ ಕಾರ್ಯಕ್ರಮ ನಡೆಸಿಕೊಂಡು ಸುಮಾರು 2 ಅವಧಿಗಳಿಗೆ ಸುಮಾರು 10 ವರ್ಷ 15 ವರ್ಷಗಳ ಕಾಲ ಸೇವೆ ಮಾಡಿ ಇಡೀ ನಮ್ಮ ತಾಲೂಕಿನ ಶಿಕ್ಷಕರಿಗೆ ಉತ್ತಮವಾದ ಸೇವೆಯನ್ನು ಕೊಟ್ಟಿರ್ತಕ್ಕಂಥ ಕೀರ್ತಿ ನಮ್ಮ KV Jagannath syndicate ಇದೆ. ಅದರ ಪ್ರಕಾರವಾಗಿ ಇವತ್ತು ನಾವು ಡಿಸೆಂಬರ್ ಅಲ್ಲಿ ಈ ಒಂದು ದಿನದರ್ಶಿಕೆಯನ್ನು ಬಿಡುಗಡೆ ಮಾಡಿದ ಉತ್ತಮವಾದಂತಹ ಕಾರ್ಯಕ್ರಮ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಏನು ಸಮಸ್ಯೆಗಳಿದ್ರೂ ಸಹಿತ ಆ ಸಮಸ್ಯೆಗಳಿಗೆ ಸಕಾಲಕ್ಕೆ ನಾವೆಲ್ಲರೂ ಸಹಿತ ಚಾಚು ತಪ್ಪದೆ ನಾವೆಲ್ಲ ಆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅವರ ಸೇವೆಗಳನ್ನು ಮಾಡಲು ನಾವು ಸದಾ ಸೇವಕರಾಗಿ ನಾವೆಲ್ಲ ಕೆಲಸ ಮಾಡೋಣ ಅಂತ ಹೇಳ್ತಾ ಈ ದಿನದರ್ಶಿಕೆ ಮೂಲಕವಾಗಿ ಇವತ್ತು ಬಿಡುಗಡೆ ಮಾಡಿರ್ತಕ್ಕಂಥ ಸಂತೋಷದ ಒಂದು ಸಮಾರಂಭ ಅಂತ ನಾನು ಆಶಿಸ್ತಾ, ಇನ್ನು ಮುಂದಿನ ದಿನಗಳಲ್ಲಿ ನಾವು ಸಹಿತ ವೇದಿಕೆ ಮೇಲೆ ಎಲ್ಲ ಗಣ್ಯರು ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಏನೇನು ಬೇಕು ಬೇಡಿಕೆಗಳು ಇದೆಯೋ ಆ ಬೇಡಿಕೆಗಳಿಗೆಲ್ಲ ಸಹಿತ ನಾವು ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರು ಈ ಸಿಂಡಿಕೇಟ್ ನ ಪರವಾಗಿ ಹಗಲಿರುಳು ಸಹಿತ ಸೇವೆ ಮಾಡಲು ಮತ್ತು ದುಡಿಯಲು ಸದಾ ಸಿದ್ಧರಾಗಿರ್ತೀವಿ ಅಂತ ಹೇಳ್ತಾ ಎಲ್ರಿಗೂ ಶುಭ ಕೋರ್ತಾ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ನಾಲ್ಕು ಮಾತು ಮಾತಾಡೋ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಗಣ್ಯರಿಗೂ ವಂದಿಸ್ತಾ ತಮಗೂ ವಂದಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಸಹಕಾರ ಮಾಡಿ ಪ್ರೋಗ್ರಾಮ್ ಮಾಡಿ.
ಜೈ ಹಿಂದ್, ಜೈ ಕರ್ನಾಟಕ.